ಇವತ್ತು ಒಂದು ಚಕ್ಲಿ ತಿಂತಾ ತಿಂತಾ ಕಾಂಪಿಟೇಷನ್ ಕಾಂಪಿಟೇಷನ್ ಅಂತ ಮಾತಾಡ್ತಾ ಮಾತಾಡ್ತಾನೆ ಒಂದು ಗೇಮ್ ಆಡ್ಸೋಣ ಅಂದ್ಬಿಟ್ಟು ಇವರಿಬ್ಬರು ರೆಡಿ ಆಗಿದ್ದಾರೆ. ವಿಡಿಯೋ ಫುಲ್ ಫನ್ ಆಗಿದೆ. ಯಾವ ಥರ ಗೇಮ್ ಆಡ್ತಾರೆ, ಹೇಗೆ ಆಡ್ತಾರೆ ಅಂತ ವಿಡಿಯೋ ಫುಲ್ ನೋಡಿ. ಹಾಗೆ ಇನ್ನು ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟು, ಶೇರ್ ಕೂಡ ಮಾಡಿ.
ಕರುಮ್ ಕುರುಮ್ ಕಾಂಪಿಟೇಷನಲ್ಲಿ ಕರುಮ್ ಕುರುಮ್ ಅಂತವ್ರು ಇವರಿಬ್ರು. ಅವ್ಳು ಮಿರರ್ ನೋಡ್ಕೊಂಡು ಕರುಮ್ ಕುರುಮ್. ಯಾವಾಗ ನೋಡುವ ಮಿರರ್, ಅಯ್ಯೋ ಈ ಒಡೆದೋಗುತ್ತೆ ಕಣೆ ದೃಷ್ಟಿಯಾಗಿ ಮಿರರ್ಗೇನೆ. ನೀನು ಆಡ್ಸ್ದಂಗೆ ಅವಳು ಆಡ್ಸೋಕ್ಕಾಗಲ್ಲ. ಚಿಕ್ಕಕ್ಕೂ ನಲ್ಲಿ ಸ್ಟ್ರಾಂಗ್ ಇಲ್ಲ. ಬರೀ ಬಾಯಾಡ್ತಾ ಇದೆ, ಸೌಂಡೇ ಬರ್ತಾ ಇಲ್ಲ. ಕಾಂಪಿಟೇಷನಲ್ಲಿ ತಿಂತವ್ರು ಇದನ್ನು. ಗೇಮ್ ಸ್ಟಾರ್ಟ್.
ಸ್ಟಾರ್ಟಾ?
ಲೇ ರೆಡಿನಾ? ನೀನು ಹೋಗು. ನೀನು ಯಾಕೆ ತಿಂತಾ ಇದ್ಯಾ? ಹೆಂಗ್ ಗೊತ್ತಾ ಚಾಲೆಂಜು ಇಬ್ರಿಗೂ? ಚಕ್ಲಿನ ಮೇಲ್ ಕಟ್ಟಿದ್ದೀನಿ, ಇಬ್ರು ಕೈ ಮುಡ್ತಲೇ ಇಬ್ರು ಬಾಯಿ ಹಾಕಿ ಡೈರೆಕ್ಟ್ ತಿನ್ನಬೇಕು ಅಂತ ಇದೆ. ಅದು ಹೈಟಲ್ಲಿ ಕಟ್ಟಿದ್ದೀನಿ, ನೋಡೋಣ.
ನಾವು ಒಂದೇ ಸಲ ಬಾಯಿಗೆ ಹಾಕೊಳ್ಳ?
ಓಕೆ, ಹಾಂ ಅಲ್ಲೇ ಸ್ಟಾಪ್ ಆಗೋಯ್ತು. ಹಾಂ
ಯಾರು ಫಸ್ಟ್ ಇರ್ತಾರೆ ತಾನೆ?
ಹಾಂ
ಫಸ್ಟ್ ಬುಜ್ಜದು ಅವಳು ತಿಂದ್ರೆ
ಆ ಕೈ ಮುಟ್ಟಂಗಿಲ್ಲ.
ನಾನು ಕೈ ಹಿಡ್ಕೊತೀನಿ, ನಾನು ಕೈ ಹಿಡ್ಕೊತೀನಿ.
ಏ ಬೇಡ, ಇಬ್ರು ಮಾಡ್ರಿ.
ಅಮ್ಮ ಕೈ ಕಟ್ಟೆ ಮಾಡ್ತಾವಲ್ಲಿ.
ಇಬ್ರು ಕಟ್ರೆ ಕೈ ಯೂಸ್ ಮಾಡಂಗಿಲ್ಲ ಅಷ್ಟೇ.
ಅಮ್ಮ close sir look, close zoom. No ಕೈ ನಿಂದಾಯ್ತಾ?
ಇಲ್ಲ,
ಬೇಗ ಮಾಡು ಅಮ್ಮ. ಒಂದು ಸರ್ಟೆನ್ ಟೈಮ್ ಅಂತ ಇರುತ್ತೆ, ಅದಾದ್ಮೇಲೆ ನಂದು.
ನೀವು ಮಾಡ.
ಆಯಿತು, ಒನ್ ಮಿನಿಟ್ ಆಯಿತು ಬುಜ್ಜು, ಸ್ಟಾಪ್ ಸ್ಟಾಪ್.
ಆಮೇಲೆ
ಒನ್ ಮಿನಿಟ್ ನಿಂಗೀಗ.
ಟೈಮ್ ಇಲ್ಲ, ಟೈಮ್ ಇಲ್ಲ.
ಐ ಏನು ಗ ಅರ್ಧ ಗಂಟೆ ನೀನು ಒಬ್ಳೆ ತಗೊಂಡ್ರೆ ಬಾ ಸೈಡ್ಗೆ.
ಇಬ್ರು ಒಂದೇ ಸತಿ ಮಾಡ್ಬೇಕು.
ಈಗ ಗೇಮ್ ಪ್ಲ್ಯಾನ್ ಮಾಡಿದ್ ನಾನಾ ನೀನಾ? ಕೂತ್ಕೋ.
ಸ್ಲೋ ಮಾಡಿದೆ,
ಹಾಂ ಏನು ಇದು
ಸ್ಲೋ ಮಾಡ್ತಾ ಇದೀನಿ ಅದನ್ನ.
ಕೊಚ್ಚುದ್ಲು ನೋಡ ಇಲ್ಲ, ಅವಳು ಹೆಂಗೆ ಮಾಡಿದ್ಲು? ಕೈ ಕಾಲಲ್ಲಿ ಎತ್ತುತ್ತಾಳಲ್ಲ ಇವಳು.
ಬುಜ್ಜು ಟ್ರೈ ಮಾಡು ಹತ್ತಕ್ಕೆ, ಜಂಪ್.
ಬಾಯಿ ಬಂದು ಬಿಡ್ತಲ್ಲ.
ಜಸ್ಟ್
ಬಾಯಿ ಬಂದು
ಲೈ ಏನು ನೀವು ಗೋಡೆ ಮೇಲೆಲ್ಲ ಹತ್ತಂಗಿಲ್ಲ, ಹಂಗೆ ಟ್ರೈ ಮಾಡಿ. Jump jump jump.
Just miss ನಂದು.
ಏನ್ ಬೇಕು?
ತಿಂದಿರೋದೆಲ್ಲ ಇಲ್ಲೇ ಕರ್ಗೋಗ್ಬೇಕು.
ಲಾಸ್ಟ್ ನಾನು ತುಂಬಾ ಮೇಲೆ ಹೋಗ್ತಾ ಇದೀನಿ, ಬಾಯಿ ಅಂತ ಅಲ್ಲಿಗೆ ಬರ್ತಾನೆ ಇಲ್ಲ, ಗಡ್ಡ ತೋರಿಸ್ತಾ.
ಇಲ್ಲೇ
ಅದು ಜೋಕಲ್ಲೇ ಆಡ್ತೈತೆ.
ಈ ಸಲ ಬಿಡಲ್ಲ ನೀನ. ಬಾಯಿ ಬಂದಿದ್ ಜೊತೆ.
ಲೇ ಅವಳ ಥರ ನೀನು ಮಾಡಬೇಡ್ವೆ ಲೇ, ಆಗಲ್ಲ ಕಡೆ.
ಉಯ್.
ಕುಳ್ಳಿದ ಐಟ್ ಆಯ್ತಾ ಅಂತ ನನಗೆ ಯಾಕೋ ಡೌಟು. ಹಾಂ ಬಿಡಿ ಹೋಗ್ಲಿ ಸಾಕು, ಇರಿ ಬೇರೆ ಗೇಮ್ ಮಾಡೋಣ ಇದ್ರದೇನೆ.
ಒಂದ್ ನಿಮಿಷ.
ಹಾಂ ಬಿಡು ಸಾಕು.
ಮಾ ಪ್ಲೀಸ್.
ಅವಳು ಕಚ್ ಕೈ ಯೂಸ್ ಮಾಡಿದ್ಲು ಅನ್ಸುತ್ತೆ ಅವಳು.
ಇಲ್ಲ, ನಿಜ ಇಲ್ಲ. ಇಲ್ಲ.
ಅಷ್ಟೇ, ನೀನು ಟ್ರೈ ಮಾಡೆ. ನೀನು ಎತ್ತತ್ತತ್ಲ ಮಾಡ್ತೀಯ ಟ್ರೈಯ, ಕರೆಕ್ಟ್ ಕಾನ್ಸಂಟ್ರೇಷನ್ ಮಾಡು.
ನಾನು ಕೈಯಲ್ಲಿ ಕಟ್ಟಿದ್ರೆ ಬಿಡಿಸ್ತಾ ಇದ್ದೆ, ಇಲ್ಲಿ ಬಿಚ್ಚೇ ಇಲ್ಲ, ಬಾಯಲ್ಲಿ ಹಂಗೆ ಎಳೆದು ಬಿಟ್ಟೆ.
ಹಾಂ ಹಾಂ ಅಷ್ಟೇ.
ನಾನು ಸ್ಲೋ ಮಾಡೋಕ್ಕೂ ಕೈ ಮುಟ್ಟಿಲ್ಲ.
Okay, it's okay.
ಹ್ಮ್, jump ಮಾಡು. ದಾರಿನೇ ಕಿತ್ಕೊ
ದಾರನೇ ಕಿತ್ಕೊಂಡ್ ಬಂದ್ಬಿಡ್ತು.
ಹಿಡ್ಕೊಳೆ. ಇದು ಇನ್ನೂ ಹಂಗಿದೆ.
ಹ್ಞೂ ಓಕೆ ಬಿಡು, ಅದಾಯಿತು.
ಈ ಕಡೆ.
ನೆಕ್ಸ್ಟ್. ಹಾಂ.